ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಚಿಂಟುಗುಂಡು ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ ಹೇಳ್ತಾ ಒಂದು ಲೇಬರ್ ಕಾರ್ಡ್ ಬಗ್ಗೆ ಒಂದು ಮಾಹಿತಿ ತಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದ್ರೆ, ಕಾರ್ಮಿಕ ಕಾರ್ಡ್ದಾರರಿಗೆ ಉಚಿತ ಸುರಕ್ಷಾ ಟೂಲ್ ಕಿಟ್ ಕರ್ನಾಟಕ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್. ಈಗಲೇ ಅರ್ಜಿ ಸಲ್ಲಿಸಿ ತಕ್ಷಣವೇ ಟೂಲ್ ಕಿಟ್ಟನ್ನು ಪಡೆಯಿರಿ ಅಂತ ಒಂದು ಯೋಜನೆ. ಸ್ನೇಹಿತರೆ, ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಒಂದು ಐತಿಹಾಸಿಕ ಕ್ರಮವನ್ನು ಕೈಗೊಂಡಿದೆ. ಅಂದರೆ ಕಾರ್ಮಿಕರ ಕಾರ್ಡ್ ಅಥವಾ ಲೇಬರ್ ಕಾರ್ಡ್ ಅಂತ ಕರಿತೀವಲ್ಲ, ಲೇಬರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ನಿರ್ಮಾಣ ಕಾರ್ಮಿಕ, ಕಾರ್ಖಾನೆ ಕಾರ್ಮಿಕ ಅಥವಾ ದಿನಗೂಲಿ ಕೆಲಸಗಾರರಿಗೆ ಸಂಪೂರ್ಣ ಉಚಿತ ಸುರಕ್ಷಾ ಟೂಲ್ ಕಿಟ್ ವಿತರಿಸಲಾಗುತ್ತಿದೆ. ಈ ಯೋಜನೆಯ ಧ್ಯೇಯ ಸುರಕ್ಷಿತ ಕಾರ್ಮಿಕ ಬಲಿಷ್ಠ ರಾಜ್ಯ. ಈ ಒಂದು ಧ್ಯೇಯ ಇಟ್ಕೊಂಡು ನಮ್ಮ ಕರ್ನಾಟಕ ಸರ್ಕಾರ ಕೆಲಸದ ಸ್ಥಳದಲ್ಲಿ ದಿನನಿತ್ಯ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಜೀವ ಮತ್ತು ಆರೋಗ್ಯವನ್ನು ರಕ್ಷಿಸುವ ಸಲುವಾಗಿ ಈ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕಾರ್ಮಿಕರ ಕೆಲಸ ಮಾಡುವ ಜಾಗದ ಅಗತ್ಯಕ್ಕೆ ತಕ್ಕಂತೆ ಅವರ ಜೀವ ರಕ್ಷಣೆ, ಅವರ ಆರೋಗ್ಯ ಮತ್ತು ಅಹಿತಕರ ಘಟನೆ ಯಾವ ಸಂಭವಿಸಿದಂಗೆ ಸ್ವಲ್ಪ ಸೇಫ್ಟಿ ಪರ್ಪಸ್ ಇರಲಿ ಅನ್ನೋ ಉದ್ದೇಶಕ್ಕೆ ಸರ್ಕಾರ ಈ ಒಂದು ಯೋಜನೆಯನ್ನು ರೂಪಿಸಿದೆ ಸ್ನೇಹಿತರೆ. ಈ ಒಂದು ಕಿಟ್ನಲ್ಲಿ ಹೆಲ್ಮೆಟ್ಟು ಮತ್ತು ಹ್ಯಾಂಡ್ ಗ್ಲೌಸ್ಗಳು, ಸುರಕ್ಷಾ ಜಾಕೆಟ್ ಅಂದರೆ ರಿಫ್ಲೆಕ್ಟರ್ ಜಾಕೆಟ್ ಅಂತ ಏನು ಕರಿತೀವಲ್ಲ ಅದು, ಮಾಸ್ಕು ಸೇರಿದಂತೆ ಉತ್ತಮ ಗುಣಮಟ್ಟದ ಸುಮಾರು ಸುರಕ್ಷಾ ಸಾಮಗ್ರಿಗಳಿದ್ದಾವೆ. ಇದು ಕಾರ್ಮಿಕರ ಆರ್ಥಿಕ ಭಾರವನ್ನು ಕಡಿಮೆ ಮಾಡುವುದರ ಜೊತೆಗೆ ಅಪಘಾತಗಳನ್ನು ತಡೆಗಟ್ಟಿ ಆರೋಗ್ಯವನ್ನು ಕಾಪಾಡುತ್ತದೆ ಅಂತ ಸರ್ಕಾರ ಆಲೋಚನೆ ಮಾಡಿ ಈ ಒಂದು ಯೋಜನೆಯ ಮುಖಾಂತರ ಕಿಟ್ ಕೊಡಬೇಕು ಅಂತ ತೀರ್ಮಾನಿಸಿದೆ ಸ್ನೇಹಿತರೆ. ಈ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ ಇದ್ರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇದನ್ನ ಟೂಲ್ ಕಿಟ್ ವಿಚಾರಕ್ಕೆ ಬರೋದಾದರೆ, ಈ ಸುರಕ್ಷಾ ಟೂಲ್ ಕಿಟ್ಟು ಅತ್ಯಂತ ಗುಣಮಟ್ಟ ಮತ್ತು ISI ಮಾನದಂಡಕ್ಕೆ ಒಗ್ಗಿದ ಸಾಮಗ್ರಿಗಳನ್ನು ಒಳಗೊಂಡಿದೆ. ಈ ISI ಸಾಮಗ್ರಿ ಅಂದರೆ ಸರ್ಕಾರದಿಂದ ಒಂದು ಇದು ಮಾಡುತ್ತೆ, ಕ್ವಾಲಿಟಿ ಚೆಕ್ ಅಂತ ಮಾಡುತ್ತೆ. ಯಾವುದೇ ಕಂಪ್ನಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ರಿಲೀಸ್ ಮಾಡಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ, ಅದು ಎಷ್ಟರ ಮಟ್ಟಿಗೆ ಸರಿ ಇಲ್ಲ ಅಂತೇಳಿ ಸರ್ಕಾರ ಒಂದು ಸರ್ಟಿಫೈ ಮಾಡುತ್ತೆ. ಅದನ್ನು ಮಾಡಿ ಅದಕ್ಕೊಂದು ಮುದ್ರೆ ಹಾಕುತ್ತೆ, ಮಾರ್ಕ್ನ, ಅದನ್ನು ISI ಅಂತ ಕರಿತೀವಿ. ಈ ಟೂಲ್ ಕಿಟ್ ಕೊಡ್ತಕ್ಕಂಥ ಎಲ್ಲ ಪ್ರತಿಯೊಂದು ಐಟಮ್ಗಳು ಕೂಡ ISI ಮಾರ್ಕಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಇದು ತುಂಬ ಚೆನ್ನಾಗಿರುವಂಥ ಸಾಮಗ್ರಿಗಳು ಅಂತೇಳಿ ಕೊಡ್ತಾ ಇದ್ದಾರೆ. ಏನೇನೆಲ್ಲ ಇರ್ಬೋದು ಅದರಲ್ಲಿ ಅಂತ ಒಂದು ಅಂದಾಜಿಗೆ ನೋಡೋದಾದರೆ, ಹೆಲ್ಮೆಟ್, ತಲೆಗೆ ಏನಾದರೂ ಕಲ್ಲು, ಇಟ್ಟಿಗೆ, ಕಬ್ಬಿಣ ಅಂಥವು ಇಂಥವು ಪೀಸ್ಗಳೇನಾದರೂ ಬಿದ್ದು ತಲೆಗೆ ಪೆಟ್ಟಾಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ತಲೆಗೆ ಸಂಪೂರ್ಣವಾಗಿ ರಕ್ಷಣೆ ಸಿಗಬೇಕು, ಮೆದುಳಿನ ಅಪಘಾತ ತಪ್ಪಿಸ್ಬೇಕು ಅಂತೇಳಿ ಈ ಒಂದು ತಲೆಗೆ ಹೆಲ್ಮೆಟನ್ನು ಕೊಡ್ತಾರೆ. ಇನ್ನು ನೆಕ್ಸ್ಟು ಹ್ಯಾಂಡ್ ಗ್ಲೌಸ್, ಕೈಗವಸುಗಳು ಅಂತ ಏನು ಕರಿತೀವಲ್ಲ ಅವನು ಕೊಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಇನ್ ಕೇಸ್ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡಬೇಕಾದ್ರೆ ಕರೆಂಟ್ ಪರಂಟು ಮುಟ್ಟೋದು ಅಥವಾ ಯಾವ್ದಾದ್ರು ಕೆಮಿಕಲ್ ಮುಟ್ಟೋದು, ಅದರಿಂದ ಏನಾದರೂ ಎಫೆಕ್ಟ್ ಆಗೋದು, ಆಮೇಲೆ ಚರ್ಮದ ಸಮಸ್ಯೆ ಏನಾದರೂ ಉಂಟಾಗುತ್ತೆ. ಒಟ್ಟು ಕೈಯಲ್ಲಿ ನಾವೇನಾದರೂ ಮುಟ್ಟಿದ್ರೆ ಕೊಳಚೆ ಮುಟ್ಟೋದಿರ್ಬೋದು, ಅಥವಾ ಏನೋ ಕೆಲಸ ಮಾಡೋ ಜಾಗದಲ್ಲಿ ಏನಾದರೂ ಒಂದು ಮುಟ್ಟಬೇಕಾಗುತ್ತೆ, ಕಬ್ಬಣ ಗಿಬ್ಬಣ ಸೆಪ್ಟಿಕ್ ಆಗುತ್ತೆ ಮುಟ್ಟಿದ್ರೆ, ಈ ಥರದ ಸೇಫ್ಟಿ ಇರಲಿ ಅಂತ ಹೇಳ್ಬಿಟ್ಟು ಹ್ಯಾಂಡ್ ಗ್ಲೌಸ್ ಕೊಡ್ತಾರೆ. ಆ್ಯಂಡ್ ಇನ್ನು ಸುರಕ್ಷಾ ಜಾಕೆಟ್ ಅಂದರೆ ರಿಫ್ಲೆಕ್ಟಿವ್ ಜಾಕೆಟ್ ಅಂತ ಏನು ಕರಿತೀವಲ್ಲ ಅದನ್ನು ಕೊಡ್ತಾರೆ. ಒಂದು ಶರ್ಟ್ ಥರ ಇರುತ್ತೆ. ಅದಕ್ಕೇನಾಗುತ್ತೆ ಅಂದರೆ ರಿಫ್ಲೆಕ್ಟರ್ ರೇಡಿಯಂ ಥರ ಹಾಕಿರ್ತಾರೆ. ಅಂದರೆ ನೈಟ್ ಟೈಮ್ ಕೂಡ ಏನಾದರೂ ನೀವು ಕೆಲಸ ಮಾಡೋದಾದರೆ ಅಥವಾ ಕೆಲಸದಿಂದ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಈ ವೆಹಿಕಲ್ಗಳು ಲೈಟ್ಗೆ ಏನಾಗುತ್ತೆ, ನೀವು ಇದ್ದೀರಾ ಅಂತೇಳಿ ಅದು ರಿಫ್ಲೆಕ್ಟ್ ಹೊಡೆಯುತ್ತೆ ಅವ್ರಿಗೆ. ಓ, ಇಲ್ಲಿ ಏನೋ ಇದೆ, ಸಡನ್ ಅಂತ ಬಂದು ಗುದ್ದೋದಾಗಲಿ ಅದು ಇದು ಆಗಲ್ಲ. ಈ ಒಂದು ಸಮಯದಲ್ಲಿ, ರಾತ್ರಿ ಸಮಯದಲ್ಲಿ ಈ ಒಂದು ಸುರಕ್ಷಾ ಜಾಕೆಟ್ಗಳು ತುಂಬ ಕೆಲಸ ಮಾಡಿ ಎಷ್ಟೋ ಆಕ್ಸಿಡೆಂಟ್ ಆಗೋವನ್ನು ಸ್ವಲ್ಪ ಮಟ್ಟಿಗೆ ತಡೀತವೆ ಅನ್ನೋ ಉದ್ದೇಶಕ್ಕೆ ಇದೊಂದು ಸುರಕ್ಷಾ ಜಾಕೆಟನ್ನು ಕೊಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಇನ್ನು ಮಾಸ್ಕು. ಈ ಕೆಲಸ ಅಂತ ಬಂದರೆ ಹೊರಗಡೆ ಧೂಳು, ಸಿಮೆಂಟ್ ಪುಡಿ, ಡಸ್ಟು, ಇನ್ನು ಮನೆ ಕೆಲಸ ಅದು ಇದು ಮಾಡ್ಬೇಕಾದ್ರೆ ಹೊರಗಡೆ ಗೊತ್ತಿರುತ್ತಲ್ಲ, ಹೊಗೆ ಪಗೆ ಇವೆಲ್ಲ ಹೋಗಿ ಶ್ವಾಸಕೋಶ ಹಾಳಾಗೋಗಿ ಅದರಿಂದ ಏನಾದರೂ ಆರೋಗ್ಯ ಸಮಸ್ಯೆ ಆಗುತ್ತೆ. ಸೊ ನಮ್ಮ ಕಟ್ಟಡ ಕಾರ್ಮಿಕರು ಚೆನ್ನಾಗಿರ್ಬೇಕು, ಆರೋಗ್ಯ ದೃಷ್ಟಿ ಚೆನ್ನಾಗಿರಲಿ ಅನ್ನೋ ಹಿತದೃಷ್ಟಿಯಿಂದ ಸರ್ಕಾರ ಒಂದು ಮಾಸ್ಕು ಕೂಡ ಕೊಡ್ತಾ ಇದೆ. ಈ ಎಲ್ಲ ಇನ್ನು ಅರ್ಜಿ ಎಲ್ಲ ಹಾಕೋದು ಅಂತ ನೋಡೋದಾದರೆ, ಅರ್ಜಿ ಆನ್ಲೈನಲ್ಲೂ ಕೂಡ ಹಾಕ್ಬೋದು, ಆಫ್ಲೈನಲ್ಲಿ ಕೂಡ ಹಾಕ್ಬೋದು. ಏನಿದು ಆನ್ಲೈನು ಆಫ್ಲೈನು? ಆನ್ಲೈನ್ ಅಂದರೆ ನಿಮ್ಮ ಹತ್ರದ ಕಂಪ್ಯೂಟರ್ ಜೆರಾಕ್ಸ್ ಅಂಗಡಿಗಳಿಗೆ ಅಥವಾ ಸೈಬರ್ ಸೆಂಟ್ರುಗಳಿಗೆ ಹೋಗಿ ಅಲ್ಲಿ ನಮ್ಮ ಲೇಬರ್ ಕಾರ್ಡ್ ಡಿಪಾರ್ಟ್ಮೆಂಟಿಂದು ಒಂದು ವೆಬ್ಸೈಟ್ ಇರುತ್ತಲ್ಲ, ಆ ವೆಬ್ಸೈಟ್ ಒಳಗೆ ಆನ್ಲೈನಲ್ಲಿ ರಿಜಿಸ್ಟರ್ ಮಾಡಿ ಅಪ್ಲಿಕೇಶನನ್ನು ಆನ್ಲೈನಲ್ಲೇ ಕೂಡ ಹಾಕ್ಬೋದು. ಎಲ್ಲ ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಇನ್ನು ಆಫ್ಲೈನ್ ಅಂತ ನೋಡೋದಾದರೆ, ನಿಮ್ಮ ತಾಲ್ಲೂಕು ಹೆಡ್ ಕ್ವಾರ್ಟರ್ ಯಾವುದಿರುತ್ತೋ, ಅಂದರೆ ಆಯಾ ಜಿಲ್ಲೆವಾರು, ಕೆಲವು ಸಿಟಿಗಳಲ್ಲಿ ಸಿಟಿಲಿ ಜಿಲ್ಲೆಗಳಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಜಿಲ್ಲೆವಾರು ಸಿಗುತ್ತೆ. ಅಥವಾ ಹಳ್ಳಿ ಕಡೆ ಪ್ರದೇಶ ನಮ್ಮದು ಅಂತಂದರೆ ಯಾವ ಹಳ್ಳಿ ಯಾವ ತಾಲೂಕಿಗೆ ಸಂಬಂಧಪಡುತ್ತೋ ಆ ತಾಲೂಕಿನಾಗೆ ಪ್ರತಿ ತಾಲೂಕಲ್ಲೂ ಕೂಡ ಒಂದು ಕಾರ್ಮಿಕ ಇಲಾಖೆ ಇರುತ್ತೆ, ಲೇಬರ್ ಕಾರ್ಡ್ ಆಫೀಸು. ಅಲ್ಲಿ ನಿಮಗೆ ಒಂದು ಅರ್ಜಿ ಫಾರಮ್ ಕೊಡ್ತಾರೆ, ಟೂಲ್ ಕಿಟ್ ಅಂತಾರೆ. ಈ ಕಾರ್ಡ್ ತಗೊಂಡೋಗಿ ಅಲ್ಲಿ ನೀವು ತೋರಿಸಿದ್ರೆ ಅವರೊಂದು ನಿಮಗೆ ಕೂಪನ್ ನಂಬರ್ ಹಾಕಿಬಿಟ್ಟು ಒಂದು ಅರ್ಜಿ ಫಾರಮ್ ಕೊಡ್ತಾರೆ. ಅದನ್ನೆಲ್ಲ ಕ್ಲೀನಾಗಿ ಬರ್ಕೊಂಡು ಅದಕ್ಕೆಲ್ಲ ತುಂಬಿ, ಈಗ ಹೇಳಿನಲ್ಲ ಆ ದಾಖಲೆಗಳನ್ನೆಲ್ಲ ಅದಕ್ಕೆ ಜೆರಾಕ್ಸ್ ಮಾಡಿ ತಗೊಂಡೋಗಿ ನೀವು ಮತ್ತೆ ಅದೇ ಆಫೀಸ್ಗೆ ರಿಟರ್ನ್ ಕೊಟ್ಟು ಬರಬೇಕಾಗುತ್ತೆ. ಇದು ಆಫ್ಲೈನ್ ಅರ್ಜಿ. ಇನ್ನು ಕಿಟ್ ವಿತರಣೆ ಯಾವಾಗ ಅಂತ ನೋಡೋದಾದರೆ ಸ್ನೇಹಿತರೆ, ಈ ಒಂದು ಕಿಟ್ಗಳು ಆಯಾ ಆಫೀಸಿಗೆ ಸಂಬಂಧಪಟ್ಟಿರ್ತವೆ. ಈಗ ಎಲ್ಲ ಡಿವಿಷನ್ಗೆ ಎಲ್ಲ ಜಿಲ್ಲೆಗೂ ಕೂಡ ಒಂದೇ ದಿನಾಂಕ ನಿಗದಿ ಆಗಲ್ಲ ಸ್ನೇಹಿತರೆ. ಅದರಿಂದ ನಾವು ಒಂದೇ ಇದೇ ದಿನಕ್ಕೆ ಕೊಡ್ತಾರೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನೀವೇನು ಮಾಡಬೇಕು, ನಿಮಗೆ ಮೆಸೇಜ್ ಬರುತ್ತೆ ಅಥವಾ ನಿಮಗೇನು ಮೆಸೇಜ್ ಬಂದಿಲ್ಲಪ್ಪ, ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದರೆ ನೀವು ಒಂದು ಸಲ ನೀವೇನು ಮಾಡಬೇಕು, ನಿಮ್ಮ ಹತ್ತಿರದ ಲೇಬರ್ ಆಫೀಸ್ ಯಾವುದೈತೋ ಅಲ್ಲಿ ಹೋಗಿ ಯಾವ ಡೇಟಲ್ಲಿ ಅರ್ಜಿ ಕೊಡ್ತಾರೆ ಅಂತ ತಿಳ್ಕೊಂಡು ಹಾಕಬೇಕಾಗುತ್ತೆ. ಈಗ ಕೆಲವು ಜಿಲ್ಲೆಗೆ ರನ್ನಿಂಗ್ ಇದೆ, ಕೊಡ್ತಾ ಇದ್ದಾರೆ. ಕೆಲವು ಜಿಲ್ಲೆಗೆ ಇನ್ನು ಅಲ್ಲಿ ಕಿಟ್ ಬರೋದು ಲೇಟ್ ಆಗಿದ್ದರೆ ಕೆಲವೊಂದು ತಾಲೂಕುಗಳಲ್ಲಿ ಕೆಲವೊಂದೊಂದು ಆಫೀಸ್ಗಳಲ್ಲಿ ಕೊಡ್ತಿರಲ್ಲ. ಹಾಗಾಗಿ ಒಟ್ಟು ಯೋಜನೆ ಅಂತೂ ಶುರುವಾಗಿದೆ, ಆಲ್ರೆಡಿ ಕೊಡ್ತಾ ಇದ್ದಾರೆ. ಯಾವ್ಯಾವ ಜಿಲ್ಲೆಯಲ್ಲಿ ಕೊಡ್ತಾರೆ ಅಂತ ನಾವೆಲ್ಲ ವಿಚಾರನ ಹೇಳಕ್ ಹೋದ್ರೆ, ಅಷ್ಟೊಂದು ಜಿಲ್ಲೆಗಳದೆಲ್ಲ ಡೀಟೇಲ್ಸ್ ಕೊಡೋಕೆ ಹೋದ್ರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕೊಡ್ತಾರೆ ಅಂತ ಆಯಾ ತಾಲೂಕು ಆಫೀಸ್ಗಳಲ್ಲಿ ಅಥವಾ ತಾಲೂಕು ಏರಿಯಾಗಳಲ್ಲಿ ಲೇಬರ್ ಆಫೀಸ್ ಅಂತ ಇರುತ್ತಲ್ಲ, ಕೆಲವೊಂದು ಕಡೆ ತಾಲೂಕು ಆಫೀಸ್ ಒಳಗಡೆ ಇರುತ್ತೆ, ಕೆಲವು DC office ಒಳಗಡೆ ಇರುತ್ತೆ, ಕೆಲವು ಕಡೆ ಟೆಲಿಫೋನ್ ಆಫೀಸ್ ಒಳಗಡೆ ಇರುತ್ತೆ. ಎಲ್ಲ ಒಟ್ಟು ಒಂದು ಇಲಾಖೆ ಅಂತ ಇದ್ದೇ ಇರುತ್ತೆ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ. ನೀವು ಅಲ್ಲಿ ಹೋಗಿ ವಿಚಾರ ಮಾಡಿಕೊಂಡು ಯಾವ ಡೇಟಿಗೆ ಕೊಡ್ತಾರೆ ಅಂತೇಳಿ ಅವಾಗ ಆನ್ಲೈನ್ ಆದರೂ ಹಾಕ್ಸ್ಬೋದು, ಆಫ್ಲೈನ್ ಆದರೂ ಹಾಕ್ಸ್ಬೋದು. ಇದರಿಂದ ಏನಪ್ಪ ಹೆಲ್ಪು ಅಂತಂದರೆ, ವಾರ್ಷಿಕವಾಗಿ ಸಾವಿರಾರು ಅಪಘಾತಗಳು ತಡೆಗಟ್ಟಲ್ಪಟ್ಟುತ್ತವೆ. ಇನ್ನು ಧೂಳು ಹೊಗೆಯಿಂದ ಶ್ವಾಸಕೋಶ ರೋಗಗಳು ಕಡಿಮೆ ಆಗ್ತವೆ. ಇನ್ನು 1,500ರಿಂದ 2,000 ರೂಪಾಯಿ ಮೌಲ್ಯದ ಕಿಟ್ಟು ನಿಮಗೆ ಫ್ರೀಯಾಗಿ ಬಂದಂಗೆ ಆಗುತ್ತೆ. ಇನ್ನು ಕಾರ್ಮಿಕರ ಸುರಕ್ಷತೆ ಮತ್ತು ಅವರ ಕುಟುಂಬದ ಸುರಕ್ಷತೆಯೂ ಕೂಡ ತುಂಬ ಮುಖ್ಯವಾಗುತ್ತೆ. ಇನ್ನು ಸರ್ಕಾರದ ಕಲ್ಯಾಣ ಯೋಜನೆ ನೇರ ಪ್ರಯೋಜನ ಗೌರವಯುತ ಜೀವನ ನಡೆಸೋದಕ್ಕಾಗಿ. ಇನ್ನು ನಾವು ನಿಮಗೆ ಕೊಡುವ ಸಲಹೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ದಾಖಲೆಗಳನ್ನು ಮುಂಚಿತವಾಗಿ ಸಿದ್ಧಪಡಿಸಿ ಇಟ್ಕೊಳ್ಳಿ. ನಾವು ಹೇಳಿರುವಂಥ ದಾಖಲೆಗಳನ್ನ ಎಲ್ಲೂ ಕೂಡ ನೀವು ಯಾವುದೇ ಲೇಬರ್ ಆಫೀಸಲ್ಲಿ ಹಣ ಕೊಡುವ ಅಗತ್ಯವಿರಲ್ಲ. ಇದು ಸಂಪೂರ್ಣ ಉಚಿತವಾಗಿರುತ್ತೆ ಈ ಕಿಟ್ಟು. ನೀವು ಆನ್ಲೈನಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕಿಸ್ತೀವಿ ಅಂತ ಅನ್ನೋದಾದರೆ, ಆನ್ಲೈನ್ ಫೀಸು ಅಪ್ಲಿಕೇಶನ್ ಯಾರು ಹಾಕಿಸ್ತಾರೋ ಅವರು ಅಪ್ಲಿಕೇಶನ್ ಹಾಕೋಂಥವ್ರಿಗೆ ಆನ್ಲೈನ್ ಫೀಸ್ ಕೊಡಬೇಕಾಗುತ್ತೆ. ನೀವು ಆ್ಯಸ್ ಯೂಶುವಲ್ ನೀವು ಏನಾದರೂ ಆಫೀಸಲ್ಲೇ ಹೋಗಿ ಅಪ್ಲಿಕೇಶನ್ ಇಸ್ಕೊಂಡ್ಬರ್ತೀವಿ ಅಂದರೆ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಇರುತ್ತೆ, ದುಡ್ಡೇನು ಕೊಡೋಂಗಿಲ್ಲ. ಇಸ್ಕೊಂಡ್ಬಂದು ಕ್ಲೀನಾಗಿ ಫಿಲ್ ಮಾಡಿ ಅವ್ರು ಹೇಳಿರೋ ಡೇಟಿಗೆ ತಗೊಂಡೋಗಿ ಕೊಡಿ. ನಿಮ್ಗೇನು ಹೆಚ್ಚಿನದಾಗಿ ಮಾಹಿತಿ ಬೇಕು ಅಂದರೆ 1800 4255 6789. ಇನ್ನೊಮ್ಮೆ ಹೇಳ್ತೀನಿ ಕೇಳ್ಕೊಳ್ಳಿ, 1800 425 56789. ಈ ನಂಬರ್ಗೆ ನೀವು ಫೋನ್ ಮಾಡಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಡ್ಡಾಯವಾಗಿ ಆರಾಮಾಗಿ ತಿಳ್ಕೊಬೋದು ಸ್ನೇಹಿತರೆ. ಕರ್ನಾಟಕ ಸರ್ಕಾರವು ಕಾರ್ಮಿಕ ಬದುಕನ್ನು ಗೌರವಯುತವಾಗಿಸಲು, ಅವರ ಕುಟುಂಬಕ್ಕೆ ಭದ್ರತೆ ನೀಡಲು ಈ ಒಂದು ಯೋಜನೆಯನ್ನು ರಾಜ್ಯದಾದ್ಯಂತ ಜಾರಿಗೊಳಿಸಲಾಗುತ್ತಿದೆ. ಸುರಕ್ಷಿತ ಕಾರ್ಮಿಕರೇ ರಾಜ್ಯದ ಶಕ್ತಿ, ಈ ಒಂದು ಘೋಷವಾಕ್ಯದೊಂದಿಗೆ ಸರ್ಕಾರ ಮುನ್ನಡೀತಾ ಇದೆ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ. ನಿಮಗೇನಾದರೂ ಮಾಹಿತಿ ಬೇಕು ಹೆಚ್ಚಿನದಾಗಿ ಅಂತ ಹೇಳೋದಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ಏನಾದರೂ ಪ್ರಶ್ನೆ ಇದ್ದರೆ ಕೇಳಿ ಸ್ನೇಹಿತರೆ. ನಮಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.